ಎಲ್ಲ ರಾಜರಾಣಿಯರಿಗೆ ನಮಸ್ಕಾರ.
ಸ್ನೇಹಿತರೆ ನಮಸ್ಕಾರ. ನನ್ನ ಜೊತೆ ಇವತ್ತೊಬ್ಬರು ವಿಶೇಷ ಅತಿಥಿ ಕೂತಿದ್ದಾರೆ. ನೋಡಿ ಯಾರು ಅಂತ ನಿಮಗೆ ತೋರಿಸ್ತೀನಿ ಈಗ ಸ್ವಲ್ಪ ಹೊತ್ತಿನಲ್ಲಿ. ಅವರು ವಿಶೇಷವಾದಂಥ ವ್ಯಕ್ತಿ. ಅವ್ರು ಮಾಡಿದ ವಿಶೇಷ ಕಾರ್ಯಗಳ ಬಗ್ಗೆ ನಾನು ತಿಳಿಸ್ತೀನಿ. ಅವರ ಹಿಸ್ಟ್ರಿ ನಿಮಗೆ ಗೊತ್ತಾಗುತ್ತೆ. ನೋಡಿ, ನಮ್ಮ ಗ್ರಾಮೀಣ ಭಾಗದಲ್ಲಿರುವಂತಹ ಕೆಲವು ಅಪರೂಪದಲ್ಲಿ ಅಪರೂಪವಾಗಿರುವಂತಹ ಒಂದು ತನ್ನ ವಿಶೇಷ ವ್ಯವಸ್ಥೆಯನ್ನು ತೆರೆಮರೆಯಲ್ಲಿಟ್ಟುಕೊಂಡಂಥ ವ್ಯಕ್ತಿಗಳನ್ನು ಬೆಳಕಿಗೆ ತರೋದು ನಿಮ್ಮ AleleGC YouTube ಚಾನೆಲ್ನ ಒಂದು ಹಲವು ಕರ್ತವ್ಯಗಳಲ್ಲಿ ಅದು ಕೂಡ ಒಂದು. ಈಗ ನೋಡಿ ಯಾರು ಅಂತ ಹೇಳ್ತೀನಿ. ತಡ ಎಸ್, ನೋಡಿ ಇವರೇ ನಮ್ಮ ಗಂಗಾಧರ್ ಅವರಂತ. ಗಂಗಾಧರ್ ಅವರು ನಮಸ್ಕಾರ,
ನಮಸ್ತೆ.
ಹೇಗಿದ್ದೀರಾ?
ತೊಂದರೆ ಆರಾಮಾಗಿದೆ, ಈಗ ನಿವೃತ್ತ ಜೀವನ ಅಲ್ಲ.
ಹೌದಾ, ಏನ್ ಮಾಡ್ಕೊಂಡಿದ್ರಿ ಮೊದಲು?
ನಾನು ಕನಕಮಂದಿರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದಲ್ಲಿ ಸಿಬ್ಬಂದಿಯಾಗಿ, ಸೇಲ್ಸ್ ಮಾರಾಟ ಗುಮಾಸ್ತನಾಗಿ, ಗುಮಾಸ್ತನಾಗಿ, ಶಾಖಾ ವ್ಯವಸ್ಥಾಪಕರಾಗಿ, ಉಪ ಕಾರ್ಯನಿರ್ವಹಣಾಧಿಕಾರಿಯಾಗಿ ಕಾರ್ಯವನ್ನು ಮಾಡಿ ನಿವೃತ್ತಿ ಹೊಂದಿರುತ್ತೇನೆ.
ಓಕೆ, ಈಗ ಏನ್ ಮಾಡ್ಕೊಂಡಿದ್ದೀರಾ ಪ್ರಸ್ತುತ?
ಈಗ ನಮ್ಮದು ಮೊದಲಿನಿಂದ ನಮ್ಮದೊಂದು ಸಮಾಜ ಸೇವೆ ಅಂತ ಹೇಳ್ತಾ ಮಾಡ್ತಾ ಇದ್ದೆವು ಮೊದಲಿನಿಂದ. ಅದೊಂದು ನಮಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದಂಥ ಒಂದು ನಮಗೆ ವಿಶೇಷ ಒಂದು ಕೊಡುಗೆ. ಆ ಮುಖಾಂತರ ನಮ್ಮದು ಸಮಾಜ ಸೇವೆಯನ್ನೇ ಮಾಡಬೇಕು, ಸಮಾಜದೊಟ್ಟಿಗೆ ಬೆರೆತು ನಮ್ಮ ಸಮಾಜದವರ ಕಷ್ಟ ಸುಖಗಳಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಉದ್ದೇಶದಿಂದ ಸೇವೆಯನ್ನು ಮಾಡ್ತಾ ಇದ್ದೇನೆ.
ಓಕೆ,
ಮೊದಲಿಂದಲೂ ನಾನು ಮಾಡ್ತಾ ಇದ್ದೆ. ನಮ್ಮ ಬಡವರಿಗೆ ರೇಷನ್ ಕಾರ್ಡುಗಳನ್ನು, ವಿದ್ಯುತ್ ಸಂಪರ್ಕವನ್ನು, ಮತ್ತು ಅರ್ಜಿಗಳನ್ನು ಉಚಿತವಾಗಿ ಬರೆದು ಕೊಡ್ತಿದ್ದೆ, ಅಕ್ರಮ ಸಕ್ರಮ
ಜನರೊಟ್ಟಿಗೆ ಬರ್ಲಿಕ್ಕೆ ತಮಗಿಷ್ಟ ನಿವೃತ್ತ ನಂತರ ಕೂಡ?
ಹೌದು, ಈಗ ಸಹ ಮೊದಲು ಹಾಗೆ ಹೀಗೆ ಸಹ ನಮ್ಮ ಸಮಾಜದಲ್ಲಿ ಬೆರೆತಿರುವಂಥದ್ದೇ ನಮಗಿರುವಂಥದ್ದು, ಅದೇ ನಮ್ಮ ದೊಡ್ಡ ಒಂದು ಆಸ್ತಿ.
ಓಕೆ, ಎಲ್ಲಿ ಕಲ್ತ್ರಿ ಇದೆಲ್ಲ?
ನಾವು ಅದೇ ನಾನೇ ಹೇಳಿಲ್ವ ಈಗ ನಿಮ್ಮೊಟ್ಟಿಗೆ, ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಮುಖಾಂತರ ಮತ್ತು ನಮ್ಮ ಹಿರಿಯರು, ನಮ್ಮ ತಂದೆಯವರು ಅದೇ ಸ್ವಭಾವದವರು.
RSS
ಆ ರೀತಿಯಿಂದ ಅದೇ ಅವರ ಸ್ವಭಾವಗಳು ನಮಗೆ ಬಂತು.
ಅವರು ಕೂಡ ಅದರಲ್ಲೇ.
ಅದೇ ಇರ್ತದೆ.
Okay okay okay. ಆಮೇಲೆ ಇವಾಗ ಅಂದ್ರೆ ಇವಾಗ ಏನೋ ಯಾವ್ದು ಸೊಸೈಟಿಯಲ್ಲಿ ಏನೋ ವರ್ಕ್ ಮಾಡ್ತಾ ಇದ್ದೀರ ಇದ್ರಲ್ಲ?
ಈಗ ಸಹಕಾರ ಸಂಘದಲ್ಲಿ ನಾನು ಬಿಟ್ಟ ನಂತರ ನನಗೊಂದು ನಿರ್ದೇಶಕನಾಗಿ ಆಗಬೇಕು ಅನ್ನುವಂಥ ಆಸೆ.
ಹಾ,
ಸಮಾಜ ಸೇವೆ ಮಾಡಬೇಕಾದರೆ ಆ ಮುಖಾಂತರ ರಾಜಕೀಯ ವ್ಯವಸ್ಥೆಯಲ್ಲೆಲ್ಲ ಪಂಚಾಯತ್ನಲ್ಲಿ ಇದ್ದರೆ ಅದರಲ್ಲಿ ಏನು ಸರ್ಕಾರದ ಅನುದಾನಗಳು ಬರ್ತದೆ. ಸೊಸೈಟಿಯಲ್ಲಿ ಏನೋ ಜನಗಳು ಬೇಕಾದಾಗ ಒಳ್ಳೆಗೆ ಸ್ಪಂದಿಸ್ತಾ ಇರ್ತೇವೆ. ಸೊ ಸಹಕಾರಿ ಸಂಘದಲ್ಲಿ ಇದ್ದಷ್ಟು ಒಳ್ಳೆಯ ಇದು ಇರುವುದಿಲ್ಲ, ಅನುಕೂಲತೆಗಳು ಇರುವುದಿಲ್ಲ.
ಅನುಕೂಲತೆಗಳೆಲ್ಲ.
ಯಾಕಂದರೆ ಜನಗಳಿಗೆ ಸೇವೆ ಮಾಡುವಂಥದ್ದು ಇರ್ತದೆ ನಮಗೆ.
ಓಕೆ okay okay okay. ಇದೀಗ ನೀವು ಈಗ ಚುನಾವಣೆ ಮುಖಾಂತರ ಆಯ್ಕೆ ಆದ ನೀವು?
ಹೌದು, ನಾನಂದರೆ ನನಗೊಂದು ಆಯ್ಕೆ ಸಹಕಾರ ಸಂಘದಲ್ಲಿ ನಾನು ಸಿಬ್ಬಂದಿ ಇದ್ದು ನನಗೊಂದು ನಿರ್ದೇಶಕನಾಗಿ ಆಯ್ಕೆ ಆಗಬೇಕು, ಸೇವೆ ನಿರ್ದೇಶಕ ನನಗೆ ಸಮಾಜ ಸೇವೆ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ನನಗೆ ಒಂದು ನಿಲ್ಲಬೇಕು ಅನ್ನೋ ಹಂಬಲ ಇತ್ತು.
ಹ್ಮ್ ಹ್ಮ್ ಆಸಕ್ತಿ ಇತ್ತು, ಆಸಕ್ತಿ.
ಆ ಮೂಲಕ ನಾನು ಸಮಾಜ ಸೇವೆಯಿಂದ ಬಂದವನಿಂದ ನನಗೆ ಸಮಾಜ ಆ ಮೂಲಕ ಮಾಡಬೇಕು ಅನ್ನುವಂಥ ಇದರಲ್ಲಿ ನಿರ್ದೇಶಕನಾಗಿ ಸ್ಪರ್ಧಿಸಿದ್ದೆ.
ಓಕೆ, ನಿರ್ದೇಶಕನ.
ಹಾಗೆ ನನ್ನನ್ನು ಭಾರತೀಯ ಜನತಾ ಪಕ್ಷದಿಂದ ನಿಲ್ಲಿಸ್ತೇವೆ ಅಂತ ಹೇಳಿಕೊಂಡಿದ್ದರು. ಹಾಗೆ ಅದರಲ್ಲಿ ಒಂದು ನನ್ನ ಅದರ ಒಂದು ತಾಯಿಯಾಗಿ ಭಾರತೀಯ ಜನತಾ ಪಕ್ಷ, ಆಗ ಅದರೊಟ್ಟಿಗೆ ನನಗೊಂದು ಸೇವೆ ಮಾಡಿ ಅದರ ಮೂಲಕ ಸೇವೆ ಮಾಡಬೇಕನ್ನುವಂಥ ದೃಷ್ಟಿಕೋನದಿಂದ ಕೇಳಿದೆ.
ಹೌದು ಹೌದು ಹೌದು. ಹ್ಮ್ ಹ್ಮ್.
ಅದು ನಮ್ಮ ಲೋಕಲ್ ಸ್ಥಳೀಯ ಕಾರ್ಯಕರ್ತರು ಲೋಕಲ್ ನನ್ನ ವಿರುದ್ಧವಾಗಿ ಮಾಡೋದ್ರಿಂದ ಅವರನ್ನು ಸೋಲಿಸ್ತೇನೆ ಅನ್ನುವಂಥ ಭಾರತೀಯ ಜನತಾ ಪಕ್ಷದ ಒಂದು ಅವರನ್ನು ಸೋಲಿಸ್ತೇನೆ ಅಂತ ಹೇಳಿದರು.
ಅಂದ್ರೆ
ಆದ ಕಾರಣ ನನಗೆ ಇದು ನಿರ್ದೇಶಕನ ಸ್ಪರ್ಧಿಸುವಂಥ ಇದು ಕೊಡಲಿಲ್ಲ, ನನಗೆ ಅವಕಾಶ ಕೊಡಲಿಲ್ಲ ನನಗೆ.
ಓಕೆ, ಅವಕಾಶ ಬರ್ಲಿಲ್ವಾ? Okay okay.
ಅದು ನಾನು ಹೇಳಿದೆ, ನನಗೆ ನಾನು ಸ್ವಂತದೇ ಅಂತ ನನ್ನ ಇದಿಲ್ಲ, ನಾನು ಗೆದ್ದರೆ ಗೆಲ್ತೇನೆ, ಸೋತರೆ ಸೋಲು, ಮತ್ತೊಂದು ಸಂಗತಿ ಇಲ್ಲ. ನಮ್ಮ ವಾಜಪೇಯಿಯವರು ಒಂದು ಒಟ್ಟಿಗೆ ಅವತ್ತು ಪ್ರಧಾನಿಯಾಗಿ ಸೋತಿದ್ದಾರೆ.
ಪ್ರಧಾನಿ. ಹೌದು. ಹ್ಮ್.
ಹಾಗಿರುವಾಗ ನಾವು ದೊಡ್ಡ ಏನು ನಿಲ್ಲುವ, ನಮಗೊಂದು ನಾವು ಅದರಲ್ಲಿ ಗುರುತಿಸಿ ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದೇನೆ ಮತ್ತು ಅದನ್ನು ನಾನು ತೆರೆ ಮರೆಯಲ್ಲಿ ಕೆಲಸ ಮಾಡ್ತಾ ಇದ್ದೇನೆ.
ಓಕೆ ಓಕೆ. ಆದರೂ ಭಾರತೀಯ ಜನತಾ ಪಕ್ಷದ ವಿರೋಧವಾಗಿ ನಿಂತದ್ದು ಅಂತ ತಮಗೆ ಒಂದು ಆತ್ಮ ನೋವಾಗುದಿಲ್ವಾ?
ನಾನು ಏನು ಮಾಡುವುದು, ಸಮಾಜ ಸೇವೆ ಅಂತೇಳಿ ನಾವು ಸಹಕಾರಿ ಸಂಘದಲ್ಲಿ ಹೇಗೆ ಅಂತ ಹೇಳಿದರೆ ರಾಜಕೀಯ ಇಲ್ಲ, ರಾಜಕೀಯ ವ್ಯವಸ್ಥೆ ಇಲ್ಲ ಸಹಕಾರ ಸಂಘದಲ್ಲಿ.
ಓಕೆ. ಹ್ಮ್ ಹ್ಮ್. ಕೇವಲ ಮತ ಮಾತ್ರ.
ಕೇವಲ ಮತ ಮತದ ಜನಗಳ ಸೇವೆ ಮಾಡುವಂಥದ್ದು. ರಾಜಕೀಯ ಯಾವಾಗ ಇರ್ತದೆ ಅಂದರೆ MLA ಕಾవచ్చు, MP Lok Sabha ವಿಧಾನಸಭಾ ಕ್ಷೇತ್ರಗಳಿಗೆ ಅಲ್ಲಿ ರಾಜಕೀಯ ಇರುವಂಥದ್ದು.
ಹ್ಮ್
ಸಹಕಾರ ಸಂಘಗಳಲ್ಲಿ ರಾಜಕೀಯ ತಂದರೆ ಅಲ್ಲಿ ಅವಸ್ಥೆ ಅಸ್ತವ್ಯಸ್ತ ಆಗ್ತದೆ.
ಹ್ಮ್. ಅಲ್ಲಲ್ಲ, ಸಹಕಾರಿ ಸಂಘ ಈ ತಾವು ಜನಪ್ರತಿನಿಧಿಯಾಗಿ ಆಯ್ಕೆ ಆದ್ರಲ್ಲ, ಆದ್ರೆ ತಾವು BJP ಅಲ್ಲ ಆಯ್ಕೆ ಆದ್ದು.
ಹೌದು, ಅಲ್ಲಲ್ಲ, ನಾನು ಸ್ವತಂತ್ರವಾಗಿ ಸ್ಪರ್ಧೆ ಮಾಡಿದ್ದು.
ಓಕೆ, ಎಷ್ಟು ಮತ ಪಡೆದ್ರಿ?
ನಾನು 358 ಮತಗಳು ಪಡೆದಿದ್ದೇನೆ.
ಹಾ ಹಾ.
ಹಾಗೆ ಹಾಗಾದರೆ ನಾನು ನಮ್ಮಿಂದ ಭಾರತೀಯ ಜನತಾ ಪಕ್ಷದ ಗೆದ್ದವರು ಸಹ ನನ್ನಿಂದ ಮೂರು ಜನ ಕೆಳಗೆ ಮತವನ್ನು ಪಡೆದಿದ್ದಾರೆ.
Okay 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 okay. ಅಂದ್ರೆ ಯಾಕೆ 358 ಮತ ನಿಮಗೆ ಯಾಕೆ ಸಿಕ್ತು ಅಂತ ಅನಿಸ್ತದೆ ನಿಮಗೆ?
ಸಿಕ್ಕಿದಂತೆ ನಾನೇ ಎಂತಂದ್ರೆ ನಾನು ಒಬ್ಬನೇ ಭಾರತೀಯ ಜನತಾ ಪಕ್ಷ ಅಥವಾ ರಾಜಕೀಯ ಇನ್ನಿತರ ಪಕ್ಷಗಳು ಸ್ಪರ್ಧೆಗೆ ನಿಂತಿದ್ದಾರಲ್ಲ, ಅವರಲ್ಲಿ ಕಾರ್ಯಕರ್ತರು ಸುಮಾರು ಕಾರ್ಯಕರ್ತರು ಇರ್ತಾರೆ.
ಹ್ಮ್.
ನಾನು ಒಬ್ಬನೇ ಹೋದ್ದು
ಓಕೆ, ಮತ ಕೇಳಲಿಕ್ಕೆ ಒಬ್ರೇ ಹೋದಾ?
ಕೇಳಲಿಕ್ಕೆ. ಹೌದು, ಒಬ್ಬ ಮತ್ತೊಂದು ಇಬ್ಬರು ನನ್ನೊಟ್ಟಿಗೆ ಬಂದಿದ್ದಾರೆ.
ಹಾ ಹಾ.
ಮತಗಳಾದ ಈ 3 ದಿವಸದಲ್ಲಿ ಮುಗಿಸಬೇಕು. ನಮಗೆ ಕ್ಷೇತ್ರ ಕನಕಮಜಲು ಮತ್ತು ಜಾಲ್ಸೂರು 2 ಕ್ಷೇತ್ರ ಉಂಟು, ಅದನ್ನು ಮುಗಿಸ್ಬೇಕು.
ಓಕೆ. ಹ್ಮ್ ಹ್ಮ್.
ನಮಗೆ 1800 ಸದಸ್ಯರು, ಒಂದು 2800 ಸದಸ್ಯರೇನಿದ್ದಾರೆ. ಮತದಾರರು ಅಂದರೆ 800 ಜನ, 799 ಮತದಾರರು ಮಾತ್ರ ಇದ್ದರು. ಅವರು ಸಂಪರ್ಕ ಮಾಡಬೇಕಲ್ಲ, 2 ದಿನ ಸಂಪರ್ಕ, ಮನೆಗಳು ದೂರ, ಗುಡ್ಡಗಾಡುಗಳ ಮನೆ ಹತ್ತಿರ ಇರ್ತದೆ ಮನೆಗಳು ಗುಡ್ಡಗಳಲ್ಲಿ.
ಹೌದು ಹೌದು. ಇದೆಲ್ಲ ನೀವು ಹೋಗಿ ಬಂದ್ರಿ.
ಹಾಗೆ ನಾನು WhatsApp group ಮಾಡಿಕೊಂಡೆ. ನನ್ನ ಜನಗಳು, ನಾನು ಜನಗಳ ಸೇವೆ ಆಗಿದೆ. ನಾನು ಯಾವುದೊಂದು ಅರ್ಜಿ ಬರೀಬೇಕಾದ್ರೆ ಯಾವುದೇ ವಿಷಯದ ಬಗ್ಗೆ ಜನರಲ್ಲಿ ಸ್ಪಂದಿಸ್ತಾ ಇದ್ದೆ ಜನಗಳಲ್ಲಿ.
ಪ್ರಾಮಾಣಿಕವಾಗಿ ಹೇಳಿ ಗಂಗಾಧರ್ ಅವರೇ, ನೀವು ಎಷ್ಟು ಖರ್ಚು ಮಾಡಿ ವಿನ್ ಆದ್ರಿ?
ಖರ್ಚು ಮಾಡಲಿಕ್ಕೆ ಅಂತ ನಾನು ಖರ್ಚು ಮಾಡಲಿಕ್ಕೆ ಏನು ಖರ್ಚು ಮಾಡಲಿಲ್ಲ. ನಾನು ನನ್ನ ಸೇವೆ ಮುಖಾಂತರ ನಾನು WhatsApp group ಮಾಡಿಕೊಂಡು ಜನಗಳೇನು ಹಣ ಕೊಡಲಿಲ್ಲ, ಜನಗಳೇ ನನಗೆ ಪ್ರೀತಿ ವಿಶ್ವಾಸದಿಂದ ನಾನು ಸೊಸೈಟಿಲಿ ನನಗೆ ಅನುಭವ ಉಂಟು.
ಓಕೆ. ಹ್ಮ್
ಸಹಕಾರ ಸಂಘದಲ್ಲಿ ಸುಮಾರು 40 ವರ್ಷಗಳ ಅನುಭವ ಉಂಟು.
ಹ್ಮ್ ಹಾಗೆ ಅದನ್ನ
ಹಾಗಿರುವಾಗ ನನಗೆ ಕೊಟ್ಟಿರಬೇಕು ಜನಗಳು ನನ್ನನ್ನು, ನನ್ನ ಒಳ್ಳೆಯ ಇದಕ್ಕೆ ಜನಗಳು ನನ್ನನ್ನು ಆಯ್ಕೆ ಮಾಡಿದ್ದಾರೆ.
ಓಕೆ.
ನನ್ನ ಸೇವೆಯನ್ನು ಸಹಕಾರ ಸಂಘಕ್ಕೆ ಅವರಿಗೆ ಅನುಭವದಲ್ಲಿ ಇದ್ದಾರೆ, ಸಹಕಾರ ಸಂಘ ಅನುಭವದಲ್ಲಿ ಬೇಕು ಅನ್ನುವಂಥ. ಈಗ ಬಾಕಿದವರಿಗೆ ಏನು ಅನುಭವ ಇಲ್ಲ, ಅನುಭವದಿಲ್ಲದನ್ನು ಬಂದು ನಿಲ್ಲಿಸಿದ್ದಾರೆ,
ಹ್ಮ್ ಹ್ಮ್ ಅನುಭವ ಇಲ್ಲದವರನ್ನು ನಿಲ್ಲಿಸಿದ್ದಾರೆ ಅಂತ.
ಗೆದ್ದಿದ್ದಾರೆ. ಅದು ಅನುಭವ ಬೇಕಲ್ಲ, ಯಾವುದು ಅನುಭವ ಇದ್ರೆಲ್ಲ ಸ್ವಲ್ಪ ಆದ್ರೂ ಅನುಭವ ಬೇಕು. ಸ್ವಲ್ಪವೂ ಅನುಭವ ಇಲ್ಲದವರು ನಿಲ್ಲಿಸಿದ್ದಾರೆ. ಆದರೆ ನಾನು ಅನುಭವ ಇದ್ದವನಿಗೆ ಅವರು ಸೀಟು ಕೊಡಲಿಲ್ಲ, ಸ್ಪರ್ಧಿಸಿಗೆ ಅವಕಾಶವೇ ಕೊಡಲಿಲ್ಲ.
ಹ್ಮ್ ಹ್ಮ್ ಅಲ್ಲ, ಹೌದು. ಒಂದು ತಮಗೆ ಯಾಕೆ ಸೀಟು ಕೊಡ್ಲಿಲ್ಲ, ನಿಮ್ಮ ವಿರೋಧಿಗಳು ಯಾರು ಅಂತ ನಿಮಗೆ ಗೊತ್ತಿದ್ಯಾ ಅಂತ ಒಂದು ನಿಮಿಷ ಯಾರು ಅಂತ ಅನಿಸ್ತಾ ಇದೆಯಾ ನಿಮಗೆ? ಅಥವಾ ನಿಮಗೆ ನಿಮ್ಮ ಮಾತೃಪಕ್ಷಕ್ಕೆ ವಿರುದ್ಧವಾಗಿ ಸೆಡ್ಡು ಹೊಡೆದ ಅಂತ ಹೇಳಿ ನಿಮಗೆ ಪಶ್ಚಾತ್ತಾಪ ಇದೆಯಾ ಗೆದ್ದ ಮೇಲೆ?
ಆತ್ಮಸಾಕ್ಷಿಯಾಗಿ ಪಶ್ಚಾತ್ತಾಪ ನಾವು ಅಷ್ಟೇ ಅದರಲ್ಲೇ ಬೆಳೆದವರು. ಅಂದರೆ ನಾನು ರಾಜಕೀಯ ವ್ಯವಸ್ಥೆ ಅಂದರೆ ಪಶ್ಚಾತ್ತಾಪ ಇದೆಯಲ್ಲ.
ಪಶ್ಚಾತ್ತಾಪ ಇದೆ ನಿಮಗೆ?
ನಾನು ಒಂದು ಭಾರತೀಯ ಜನತಾ ಪಕ್ಷದ ಅದನ್ನು ಬೆಳವಣಿಗೆಗೆ ನಾವು ಪ್ರಾಣಕ್ಕೆ ಪ್ರಾಣ ಕೊಟ್ಟು ಪ್ರಾಣಕ್ಕೆ ಪ್ರಾಣ ಕೊಡುವಂಥದ್ದು ಜನ ನಾವು. ಆ ಥರ ಸಹ ಈ ಅಲ್ಲ, ನಾವು 12-15 ವರ್ಷದಿಂದ ರಾಜಕೀಯದಲ್ಲಿ ಗುರುತಿಸಿಕೊಂಡಿದ್ರೆ ಇದೆಲ್ಲ ಕೆಲವು ಒಳಗಿಂದ ಒಳಗೆ ಕೆಲಸ ಮಾಡ್ತಾ ಇದ್ದೇವೆ ಅದನ್ನು ಬೆಳೆಸಿಗೋಸ್ಕರ.
ಹ್ಮ್ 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 ಓಕೆ ಓಕೆ ಅಲ್ಲ, ಓಕೆ, ಅದು ಓಕೆ. ನಿಮಗೆ ಸೀಟು ಯಾರು ಕೊಡ್ಲಿಲ್ಲ, ಯಾಕೆ ಕೊಡ್ಲಿಲ್ಲ ಅಂತ ಅನಿಸ್ತಾ ಇದೆ?
ಕೆಲವು ಇದ್ದಾರಲ್ಲ ನಮ್ಮ ವಿರೋಧಿಗಳಿದ್ದಾರೆ, ಅದು ಯಾವ ರೀತಿ ನಾನು ಹೇಳುವುದಿಲ್ಲ, ಜನಗಳನ್ನು ಹೇಳಲಿಕ್ಕೆ ನನಗೂ ಇಚ್ಛೆ ಪಡುವುದಿಲ್ಲ.
ಓಕೆ
ಅದು ಅದಕ್ಕೆಲ್ಲ ಪರಮಾತ್ಮನೇ ಕೊಡುವಂಥದ್ದು. ಅದಕ್ಕೆಲ್ಲ ಅವರ ಮನಸ್ಸಿಗೆ ನಮ್ಮ ಮನಸ್ಸಿಗೆ ನೋವಾಗಿದೆ.
ಓಕೆ
ನಾವು ಕೆಲಸ ಮಾಡಿದ್ದೇವೆ, ಭಾರತೀಯ ಜನತಾ ಪಕ್ಷದ ಬೆಳವಣಿಗೆ ಮಾಡಲಿಗೋಸ್ಕರ ನಾವು ಕೆಲಸ ಮಾಡಿದ್ದೇವೆ, ನಮಗೆ ಕೊಡಲಿಲ್ಲ. ಅದೊಂದು ಬೇಸರ, ನಮಗೆ ಕೊಡಲಿಲ್ಲ ಅಂತ. ಕೊಡದಿದ್ದರೂ ಸಹ ನಾವು ಗೆದ್ದಿದ್ದೇವೆ. ನಮ್ಮದು ಸೇವೆ, ಸಮಾಜ ಸೇವೆ. ನಮಗೆ ರಾಜಕೀಯದಲ್ಲಿ ಇದ್ದುಕೊಂಡು ಮಾಡುವಂಥದ್ದಲ್ಲ ನಾವು.
ಓಕೆ. ರಾಜಕೀಯವಾಗಿ ಅಲ್ಲದೆ ಕೂಡ ನೀವು ಜನ ಸಂಪರ್ಕ ಇಟ್ಕೊಂಡು ಜನಪರ ಕೆಲಸ ಮಾಡಬೇಕು ಅಂತ ಇದ್ದೀರಾ?
ಕೆಲಸ ಮಾಡ್ತಾ ಇದ್ದೇವಲ್ಲ ರಾಜಕೀಯ ಹೌದು.
Okay okay
ಜನರ ನಾವು ಪ್ರತಿಯೊಂದನ್ನು ಜನಸೇವೆ ಮಾಡ್ತಾ ಇದ್ದೇವೆ, ಜನಗಳ ಸೇವೆ ಮಾಡುವಂಥದ್ದು ನಮಗೆ.
okay okay okay
ರಾಜಕೀಯ ಹೋದರೂ ಸಹ ರಾಜಕೀಯ ಜನಸೇವೆ, ಸಹಕಾರ ಸಂಘದಲ್ಲಿ ಜನಸೇವೆ ಮಾಡಿಕೊಂಡು, ಸಹಕಾರ ಸಂಘ ಅಂದರೆ ಒಬ್ಬರಿಗೊಂದು ಸಹಾಯ ಮಾಡುವಂಥದ್ದು.
okay okay. Gangadhar ಅವರೇ, ತಾವು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದಲ್ಲಿ ಇದ್ರಿ ಅಂತ ಹೇಳಿದ್ರಿ. ಈ Ayodhya ಕರಸೇವೆ ಅನ್ನುವಂಥ ಒಂದು ವಿಷಯ ವಿಚಾರ, ಅದು ಈಗ ಎಲ್ಲ ಸಮಸ್ತ ಹಿಂದೂಗಳು ಕೂಡ ತ್ಯಾಗಮಯಿ ಕೆಲಸಕ್ಕೆ ಅಂತ ಕೆಲಸಕ್ಕೆ ಹೊರಟಿದ್ದವರು. ನಿಮಗೆ ನೀವು ಕೂಡ ಇದಕ್ಕೂ ನಿಮ್ಗೆ ಏನಾದ್ರು ಸಂಬಂಧ ಇದೆಯಾ?
ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರನ ಭವ್ಯವಾದ ಮಂದಿರವನ್ನು ಕಟ್ಟುವಂಥ ನಮ್ಮ ಸಮಸ್ತ ಹಿಂದೂ ಸಮಾಜದ ಒಂದು ಆಕಾಂಕ್ಷೆಗಳಿತ್ತು. ಆವತ್ತಿನ ಅಂದಿನ ಕಾಲದಲ್ಲಿ ಬಾಬರ್ ಅನ್ನುವಂತಹ ಮೊಘಲ ದೊರೆ ನಮ್ಮ ಶ್ರೀರಾಮಚಂದ್ರನ ಭವ್ಯವಾದ ದೇವಾಲಯವನ್ನು ನಾಶಗೊಳಿಸಿ ಅದರ ಮೇಲೆ ಇದನ್ನು ಗೋರಿಯನ್ನು ಕಟ್ಟಿದ್ದಾರೆ. ಅದು ನಮ್ಮೆಲ್ಲರ ಹಿಂದೂಗಳ ಒಂದು ಆಕಾಂಕ್ಷೆ ಇತ್ತು, ಪುನಃ ಅದನ್ನು ಮಂದಿರವನ್ನು ನಿರ್ಮಾಣ ಮಾಡಬೇಕನ್ನುವಂಥ ಸಂಕಲ್ಪವನ್ನು ತೊಟ್ಟಿದರು. ಆ ಮುಖಾಂತರ ದೇಶದ ಜನಜಾಗರಣೆ ಆಯಿತು. ಆ ಮುಖಾಂತರ ಒಂದಲ್ಲಿ ಭವ್ಯವಾದ ದೇಗುಲವನ್ನು ಕಟ್ಟಬೇಕು, ಶ್ರೀರಾಮಂದಿರದ ದೇಗುಲವನ್ನು ಕಟ್ಟುವ ಉದ್ದೇಶದಿಂದ ಅಲ್ಲಿಗೆ ಕರಸೇವಕರಾಗುವಂಥ ಒಂದು ವ್ಯವಸ್ಥೆ ಮಾಡಿದರು.
ಓಕೆ, ಟೀಮ್.
ಪ್ರತಿ ದೇಶದ ಪ್ರತಿಯೊಂದು ಹಳ್ಳಿಗಳಿಂದ, ಪ್ರತಿಯೊಂದು ಗ್ರಾಮಗಳಿಂದ ಕರಸೇವಕರಾಗಿ ಬಂದು ಅಲ್ಲಿ ಶ್ರೀರಾಮ ಚಂದ್ರನ ಭವ್ಯವಾದ ದೇಗುಲವನ್ನು ಕಟ್ಟುವಂಥ ಉದ್ದೇಶದಿಂದ. ಹಾಗೆ ಪ್ರಥಮವಾಗಿ ಮುಲಾಯಂ ಸಿಂಗ್ ಸರ್ಕಾರ ಇರುವಾಗ ಈ ವಿಶ್ವ ಹಿಂದೂ ಪರಿಷತ್ತಿನ ಮುಖಾಂತರ ಒಂದು ಆಂದೋಲನ ಪ್ರಾರಂಭವಾಯಿತು. ಆರಂಭವಾದ ನಂತರ ಅಲ್ಲಿಗೆ ಕರಸೇವಕರಾಗಿ ಸುಮಾರು ಲಕ್ಷ ಜನಗಳು ದೇಶಾದ್ಯಂತ ಹೋಗಿದ್ದರು. ಹೋಗುವ ಸಂದರ್ಭದಲ್ಲಿ ಏನಂತೇಳಿ ಅಡ್ವಾಣಿಯವರ ರಥಯಾತ್ರೆ ಇತ್ತು, ಅಶೋಕ್ ಸಿಂಘಲ್ ನೇತೃತ್ವದಲ್ಲಿ ಆಂದೋಲನ ನಡೆಯಿತು. ಆ ಮುಖಾಂತರ ಕರಸೇವೆಯನ್ನು ಮಾಡುವಂಥ ಕರಸೇವಕರಾಗಿ ನಾವು ಹೋಗಿದ್ದೆವು. ಹೋಗಬೇಕಾದರೆ ಕರಸೇವಕರಾಗಿ ಹೋಗ್ಬೇಕು, ನಾವು ಟ್ರೈನಲ್ಲಿ ಸುಮಾರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸುಮಾರು ಒಂದು ಭಾಗದಿಂದ ಸುಮಾರು 5,000 ಕರಸೇವಕರು ನಾವು ಹೋಗಿದ್ದೆವು. ಹೋಗಬೇಕಾದ್ರೆ ದಾರಿಯುದ್ದಕ್ಕೂ ಟ್ರೈನ್ಗಳಲ್ಲಿ ಕಲ್ಲು ಬೀಳ್ತಾ ಇತ್ತು.
ಹೌದು, ಟ್ರೈನಲ್ಲಿ ನೀವು ಹೋಗಿದ್ರಿ ಹಾಗಾದ್ರೆ?
ಟ್ರೈನ್ಗಳಲ್ಲಿ ಹೋಗಿದ್ದೆವು. ಟ್ರೈನ್ಗಳಲ್ಲಿ ಹೋಗ್ತಿರುವಾಗ ನಾವು ಮಧ್ಯಪ್ರದೇಶ ದಾಟಿ ಉತ್ತರ ಪ್ರದೇಶ ಹೋಗುವಾಗ ಮಧ್ಯಪ್ರದೇಶ ನಾವು ಅದೇ 1,000 ಜನ ನಮ್ಮೊಂದು ಗ್ರೂಪ್ ಇತ್ತು, 1,000ದ ಗ್ರೂಪ್ ಇತ್ತು.
ಹಾಂ. ಇಲ್ಲಿ ಯಾರ ಜೊತೆ ಹೋದ್ದು ನೀವು? ಯಾರ ಜೊತೆ? ಗ್ರೂಪ್ ಇತ್ತಾ? ಎಲ್ಲಿಂದ ಹೋದ್ದು?
ನಾವು ಜಾಲ್ಸೂರಿನಿಂದ, ಸುಳ್ಯದಿಂದ ಮಂಗಳೂರು ಮುಖಾಂತರ ಟ್ರೈನಲ್ಲಿ ಹೋದ್ವಿ.
ಓಕೆ ಓಕೆ ಓಕೆ, ನಿಮ್ಮದೇ ತಂಡ ಸೇರಿ?
ಹೌದು, ಪ್ರಥಮವಾಗಿ mulayam sing yadav ಸರ್ಕಾರ ಇರುವಾಗ ಅಂದರೆ ಅಲ್ಲಿ ಏನು ಒಂದು ಹಕ್ಕಿನೂ ಹೋಗದ ರೀತಿಯಲ್ಲಿ ಬಂದ ಭದ್ರತೆಯನ್ನು ಮಾಡಿ, ಅಂದರೆ ಅದು ಮಸೀದಿ ಅಂತೇಳಿ ಹೇಳ್ತಾ ಇದ್ದರು.
ಹಾಂ. ಹ್ಞೂ. ಓಕೆ ಓಕೆ, ಅಷ್ಟು ಭದ್ರತೆ ಇತ್ತು. ಹ್ಞೂ.
ರಾಮಚಂದ್ರನ ಭೂಮಿಯಲ್ಲಿ ರಾಮ ಮಂದಿರವನ್ನು ಕಟ್ಟಿ ಮಸೀದಿ ಮಾಡಿದ ಅಂತ ಮಾಡಿದ ಮೊಘಲ ದೊರೆ ಬಾಬರು ಮಾಡಿದಂತೆ.
ಹಾಂ ಹಾಂ ಹಾಂ.
ಆ ಮುಖಾಂತರ ಅದನ್ನು ಇದು ಮಾಡಿ ಹೊಸ ಮಂದಿರ ಕಟ್ಟಬೇಕು ಕರಸೇವಕರ ಮೂಲಕ ಅನ್ನುವಂಥ ಇದರಿಂದ ಮಾಡಿದ್ರು.
ಹಾಂ. ಅದೇ ಹೌದ್ರಿ, ನೀವು ಎಲ್ಲ ಹೋಗಿದ್ರಿ?
ನಾವು ಹೋಗುವಾಗ ಏನಂತ ಹೇಳಿದರೆ ಟ್ರೈನ್ಗಳಲ್ಲಿ ಹೋದ್ದು. ಹೋಗುವಾಗ ಏನಂತ ಹೇಳಿದರೆ ನಮ್ಮನ್ನು ರಾತ್ರಿ, ಅದೇ ರಾತ್ರಿ ಟ್ರೈನಲ್ಲಿ ನಮ್ಮನ್ನು ಕಿದರ್ ಜಾತೆ ಅಂತ ಪೊಲೀಸ್ ಕೇಳಿದರು.
ಟ್ರೈನ್ ಒಳಗೆ ಪೊಲೀಸರು ಇದ್ರಾ?
ಟ್ರೈನ್ ಒಳಗೆ ಕೂರಿಸಿಕೊಂಡು ಹೋಗುವಾಗ ಪೊಲೀಸನವರು
ಅಲ್ಲ, ಪೊಲೀಸ್ ಇದ್ರ ಅದರಲ್ಲಿ? ಓಕೆ.
ನಾವು ಹೇಳ್ತೇವೆ, ನಾವು Ayodhya ಹೋಗೋದಲ್ಲ, ಕಾಶಿಗೆ ಹೋಗೋದು. ಕಾಶಿ Ayodhya ಗೆ ಹೋದರೆ ಏನು ಅಂತ ಹೇಳಿದರೆ ಅವು ಬಿಡ್ತಿರಲಿಲ್ಲ. ಒಂದು ಹಕ್ಕಿಯನ್ನು ಸಹ ಅದರ ಆ ಉತ್ತರ ಲಕ್ನೋದಲ್ಲಿ ಹಾರದಾಗೆ ಮಾಡ್ತಾಯಿದ್ರು.
ಹೌದು.
ಅಷ್ಟು ಪೊಲೀಸು ಬಂದೋಬಸ್ತ್ ಇತ್ತು.
ಓಕೆ.
ಹೋದಂಥ ಸಂದರ್ಭದಲ್ಲಿ ಉತ್ತರ ಪ್ರದೇಶ ರಾಜ್ಯಕ್ಕೆ ಹೋಗಬೇಕಾದ್ರೆ ಅಲ್ಲಿ ಎಲ್ಲ ವ್ಯವಸ್ಥೆಗಳು ಬಂದು, ಯಾವುದು ಬಸ್ ಇಲ್ಲ, ಟ್ರೈನ್ ಇಲ್ಲ, ಬೈಕ್ಗಳಲ್ಲಿ ಹೋಗ್ತಿಲ್ಲ ಆಗ್ತಿರಲಿಲ್ಲ. ಹಾಗೆ ನಮ್ಮನ್ನು ರಾತ್ರಿ ಮಧ್ಯರಾತ್ರಿ ಉತ್ತರ ಪ್ರದೇಶದ ಜಾಲನ್ ಡಿಸ್ಟ್ರಿಕ್ಟ್ನಲ್ಲಿ ರೈಲನ್ನು ನಿಲ್ಲಿಸಿ ಸುಮಾರು 1,000 ಜನ ಪೊಲೀಸರು, ಅದೇ ಪೊಲೀಸರುಗಳು ನೋಡುವಾಗಲೇ ಹೆದರಿಕೆ ಆಗ್ತಾಯಿತ್ತು.
ಹಾಂ ಹಾಂ. ಹಾಂ.
ಅವರಲ್ಲಿ ಗನ್ನುಗಳು, ರೈಫಲ್ಸ್, AK-47ಗಳು, ಟಿಬೆಟಿಯನ್ ಬೆಟಾಲಿಯನ್ಗಳು, ಬೇರೆ ಗಡಿ ಭದ್ರತಾ ಪಡೆಗಳು, ಬೇರೆ ಬೇರೆ ಮಿಲಿಟ್ರಿಯ ಸೈನಿಕರಿದ್ದರು.
ಹ್ಞೂ ಹ್ಞೂ.
ಇವರು ನೋಡುವಾಗಲೇ ನಮಗೆ ಹೆದರಿಕೆ ಆಗ್ತಾಯಿತ್ತು.
ಓಕೆ ಓಕೆ.
ಆಗ ನಾವು ಅಂದರೆ ರೈಲಲ್ಲಿ ಕೋಚಿಂಗ್ನಲ್ಲಿ ಮಲಗಿದ್ದೆವು.
ಹ್ಞೂ ಹ್ಞೂ.
ಮಲಗಿರುವಾಗ ಅಲ್ಲಿ ಲಕ್ನೋದ ಮಧ್ಯಪ್ರದೇಶ ದಾಟುವಾಗ ಝಾನ್ಸಿ ಅಂತ ಒಂದು ಊರು ಉಂಟು.
ಓಕೆ.
ಆ ಊರಿಗೆ ತಲುಪುವಾಗ ನಮ್ಮನ್ನು ಪೊಲೀಸರು ಟ್ರೈನನ್ನು ಅಲ್ಲಿ ನಿಲ್ಲಿಸಿ, ಭದ್ರತಾ ವ್ಯವಸ್ಥೆಯ ಸೆಕ್ಯೂರಿಟಿಗಳು ನಿಲ್ಲಿಸಿ, ಒಳಗೆ ಹತ್ತಿ ನಮ್ಮನ್ನು ಕೇಳಿದ್ರು, ಕಿಧರ್ ಜಾತಾ ಹೈ, ಎಲ್ಲಿ ಹೋಗ್ತಾ ಇದ್ದೀರಿ ಅಂತ. ನಾವೆಲ್ಲ ಕಾಶಿ ಜಾತಾ ಎಂದೇನೆ.
ಹ್ಞೂ.
ಕಾಶಿ ಆದ್ಮಿ ಊಟದಲ್ಲಿ ನಮಗೆ ಸಾಮು ಬಡ್ದರು, ಬೇಕಾದರೆ ವ್ಯವಸ್ಥೆಗಳು ಹಾಗಿತ್ತು ಅಲ್ಲಿ, ಭದ್ರತೆ ಆ ರೀತಿ ಇತ್ತು.
ಪೊಲೀಸರು.
ಗನ್ ಹಿಡ್ಕೊಂಡು ಅದು ಆಣಿ ಹಾಕಿ ಉಂಡು ಬಡಿತಾ ಇದ್ದಿದ್ದು ರಾತ್ರಿ ಹೊತ್ತಲ್ಲ.
ಹ್ಮ್. ಅಯ್ಯೋ, ಆಣಿ ಯಾವುದೆಲ್ಲ?
ಸಾಧಾರಣ ನಾವು ಒಂದು ಆಣಿ, ಈ ದಂಡ ಉಂಟಲ್ಲ, ದಂಡ ಬಡಿಯುವಂಥ ಬೆತ್ತಕ್ಕೆ ಆಣಿ ಹೊಡೆದು ಅದ್ರಲ್ಲಿ ಹೊಡಿತಾ ಇದ್ವು.
ಹೌದು. ಅಯ್ಯೋ.
ಹೊಡೆದು ನಮ್ಮನ್ನು ಇಳಿಸಿ ನಮ್ಮನ್ನು ಒಂದು ಗೋಡನಿಗೆ ಕರ್ಕೊಂಡು ಹೋದ್ರು, BDA godown.
ಹ್ಮ್. ಹಾ.
ಸಾಧಾರಣ ಒಂದು 10 ಎಕರೆ ಒಳಗೆ ಇದರ ಇದುಂಟು ವ್ಯವಸ್ಥೆ ಇತ್ತು.
ನೀವು ಸತ್ಯ ಹೇಳ್ಬೇಕು, ಎಲ್ಲ ಹೇಳುವ ವಿಷಯಗಳೆಲ್ಲ ಸತ್ಯವಾಗಿರ್ಬೇಕು.
ಹಾಂ, ಸತ್ಯ ಸತ್ಯ ಇದು ನಾವು ಅನುಭವಿಸಿದವರು ಇದನ್ನೆಲ್ಲ.
ಓಕೆ.
ಹಾಗೆ ಹೋಗಿ ಅಲ್ಲಿ ನಾವು ಒಂದು ದಿವಸ ತಗೊಂಡಲ್ಲಿ ಹಾಕಿದರು BDA ಗೋಡನಲ್ಲಿ, ಅಂದರೆ BDA factory, ಅಲ್ಲಿ ವಿಶಾಲವಾದ ಮೈದಾನ ಇತ್ತು.
ಹಾಂ ಹಾಂ. ಅಲ್ಲ, ನಿಮ್ಮನ್ನು ಅರೆಸ್ಟ್ ಈಗ ಟ್ರೈನಿಂದ ಅರೆಸ್ಟ್ ಮಾಡ್ಕೊಂಡು ಹೋದ್ರು.
ಅರೆಸ್ಟ್ ಮಾಡಿದಲ್ಲ, ಈ ದನಗಳನ್ನು ದೊಡ್ಡಿಂದ ಓಡಿಸುವಾಗ ಕರ್ಕೊಂಡು ಹೋದ್ರು ನಮ್ಮನ್ನು.
ಓಹೋ, ಟ್ರೈನಿಂದ ಟ್ರೈನಿಂದ ನಿಮ್ಮನ್ನು.
ಹೋಗುವಂತ ಅದರೊಳಗೆ ಹಾಕಿದರು ಟ್ರೈನಿಂದ.
Okay okay.
ಗೋಡನಲ್ಲಿ, ಅದರ ಗೋಡನಲ್ಲಿ ಆ ಮೈದಾನದ ಒಳಗೆ ತುಂಬ ಜಾಗ ಉಂಟು, 10 ಎಕರೆ.
ಅಲ್ಲ, ಓಕೆ. ಅಲ್ಲ, ಒಂದು ಪ್ರಶ್ನೆ ನಿಮಗೆ, ಅವರಿಗೆ ಹೇಗೆ ರೈಟ್ ಬಂತು? ಈಗ ನೀವು ಕಾಶಿಗೆ ಹೋಗುದು ನಿಮ್ಮ ಇಷ್ಟ, ಅವರು ನಿಮ್ಮನ್ನು ಹಿಡ್ಕೊಂಡು ಅಲ್ಲಿ ಕರ್ಕೊಂಡು ಹೋದ್ ಹೇಗೆ?
ಆದರೆ ನಿಷೇಧಾಜ್ಞೆ ಜಾರಿ, ನಿಷೇಧಾಜ್ಞೆ ನಾವು ಅಂದರೆ ಅಲ್ಲಿ ಒಂದು ಕರಸೇವಕರು ಹೋಗ್ತಾರೆ ಅನ್ನುವಂಥದ್ದು ಪ್ರಚಾರ ಇತ್ತು, ಪೇಪರ್ಗಳಲ್ಲಿ, ಮಾಧ್ಯಮದಲ್ಲಿ ಇತ್ತು.
ಡೌಟ್ ಬಂದಿತ್ತಾ? ಹ್ಮ್ ಹ್ಮ್. ಹಾಗೆ ಹಾಗೆ ಗೊತ್ತಾಯ್ತು,
ಹಾಗೆ ಅವರಿಗೆ ಎನಿಸಿಕೊಂಡು ಅಲ್ಲಿ ನಿಷೇಧಾಜ್ಞೆ ಹೇರಿದರು, ಅಲ್ಲಿ ಬರ್ತಾರೆ ಅವ್ರಿಗೆ ಗೊತ್ತಾಗಿತ್ತು, Ayodhya ಗೆ ಬರ್ತಾರೆ, ಇವರನ್ನೆಲ್ಲ ಬಂದ್ ಮಾಡಬೇಕು, ಅರೆಸ್ಟ್ ಮಾಡಬೇಕು, ಪುನಃ ಕಳಿಸಬೇಕು ಅಂತ ವ್ಯವಸ್ಥೆಗಳಲ್ಲಿ ಇತ್ತು.
ವರ್ತನೆಲ್ಲೇ ಗೊತ್ತಾಗಿತ್ತು ಅವರಿಗೆ. ಓಕೆ ಓಕೆ. ಹ್ಮ್. ಓಕೆ ಓಕೆ. ಮುಂದುವರ್ಸಿದಾರೆ ಅಂದ್ರೆ ನಿಮ್ಮನ್ನ ದೊಡ್ಡ ಇದರೊಳಗೆ ಹಾಕಿದ್ರು.
ಹಾಕಿ ಹಾಕಿ ನಮ್ಗೆ 2 ದಿವಸ ಅದರೊಳಗೆ ಇದ್ದೆವು.
ಊಟ.
ಊಟ ಎಲ್ಲ ಏನಂದ್ರೆ ಅಲ್ಲಿಗೆ ಏನು ಬರ್ತದೆ, ಅಲ್ಲಿನ ಊರಿನವರು ಜೈ ಶ್ರೀರಾಮ ಅಂತ ನಾವು ಅದರೊಳಗೆ ನಮ್ಮನ್ನು ಹಾಕಿದ್ದಾರೆ ಅನ್ನುವಾಗ ಅಲ್ಲಿನ ಸ್ಥಳೀಯ ಜನಗಳು, ಅಂದರೆ ಆ ಊರಿನ ಜನಗಳು ಅಲ್ಲಿ Ayodhya ಮಂದಿರ ಆಗ್ಬೇಕನ್ನುವಂಥ ಆಸೆ ಇತ್ತು.
ಹಾ ಹಾ. ಆಸೆ ಇತ್ತು. ಓಕೆ Okay okay.
ಆದರೆ ನಾವು ಬೇರೆ ಊರಿಂದ ಬಂದಿದ್ದೇವಲ್ಲ, ಕರ್ನಾಟಕದ ಬಂದವರು ಅಂತ ಹೇಳುವಾಗ ಅವ್ರಿಗೆ ಖುಷಿಯಲ್ಲಿ ನಮಗೆ ಹಾಲು ಮತ್ತು ಯಾವುದು ಬಾಳೆಹಣ್ಣು ಹೌದು ಎಲ್ಲ ಬರ್ತಿದ್ರು ಅಲ್ಲಿ, ಅದರ ಒಳಗೆ ಬಂದು ನಮಗೆ ತಿಂಡಿಗಳನ್ನು ತರ್ತಾ ಇದ್ರು.
ಹೌದು, ನಿಮ್ಮ ಜೊತೆಗಿದ್ದವರು. ಹಾ ಹಾ.
ಅಂದರೆ ಅಂಥ ವ್ಯವಸ್ಥೆಗಳಿತ್ತು.
ಹ್ಮ್ ಹ್ಮ್. ಹಾ.
ಒಂದೆರಡು ದಿವಸ ಅಲ್ಲಿದ್ದು ಪುನಃ ನಮ್ಮನ್ನು ಇಲ್ಲಿಂದ ಇಲ್ಲಿ ನಿಲ್ಲುದು ಬೇಡ, ನಾವು ಬೇರೆ ಫತೇಪುರಿ ಸೆಂಟ್ರಲ್ ಜೈಲಿಗೆ ಕರ್ಕೊಂಡು ಹೋಗ್ತೇವೆ ಅಂದಿಲ್ಲ. ಅಂದರೆ ಅಷ್ಟು ಜನ ತುಂಬಿ ಹೋದರು ಅದರೊಳಗೆ, ಬೇರೆ ಬೇರೆ ಕಾರ್ ಸೇವಕರು, ಪೊಲೀಸರು ಒಂದು 25 ಬಸ್ಸುಗಳಲ್ಲಿ ನಮ್ಮನ್ನು ತುಂಬಿಸಿಕೊಂಡು ಬೇರೆ ಬೇರೆ ಊರಿನಲ್ಲಿ ಕರ್ಕೊಂಡೋಗಿ ರಾತ್ರಿ ಆಗುವಾಗ ಲಕ್ನೋ ಫತೇಪುರಿ ಸೆಂಟ್ರಲ್ ಜೈಲಿಗೆ ಕರ್ಕೊಂಡು ಹೋದರು.
ಪೊಲೀಸರು ಪೊಲೀಸರು. ಓಕೆ. ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಒಂದು ಅರ್ಧ ದಿನ ಇದ್ದೇವೆ. ಅಲ್ಲಿಂದ ಪುನಃ ನಮ್ಮನ್ನು ವಾಪಸ್ ಬೇರೆ ಕಡೆ ಕರ್ಕೊಂಡೋಗಿ ಉತ್ತರ ಪ್ರದೇಶದಲ್ಲಿ ಯಾವುದು ಲಕ್ನೋ ಪ್ಲೇಸಿನಲ್ಲಿ ಒಂದು ದೊಡ್ಡ ಶಾಲೆ ಉಂಟು. ಆ ಶಾಲೆಯಲ್ಲಿ ಹೈಸ್ಕೂಲು ಕಾಲೇಜುಗಳೇ ಇರುವುದು, ಅದಕ್ಕೆ ರಜೆ ಇಲ್ಲ, ಅದರೊಳಗೆ ತಗೊಂಡು ನಮ್ಮನ್ನು ಹಾಕಿದ್ರು.
ಹ್ಮ್ ಹ್ಮ್. ಹ್ಮ್.
ಹಾಗೆ ಒಂದು 15 ದಿವಸ ಅಲ್ಲಿ ಇದ್ದೆವು.
ಓಕೆ. ಮನೆಯವರ ಪ್ರತಿಕ್ರಿಯೆ ಹೇಗಿತ್ತಾಗ?
ಮನೆಯವರಿಗೆ ಸಂಪರ್ಕ ಇಲ್ಲ ಆಯ್ತಾಗ, ವಿಷಯ ಸಂಪರ್ಕ ನಾವು ಹೋದ ಹೇಗಂದ್ರೆ Ayodhya ಗೆ ಹೋದರೆ ಬದುಕಿ ಬರ್ಬೋವು ಅನ್ನುವಂಥ ಇದಿಲ್ಲ, ಸಾಯಿ ಸತ್ರು ಸತ್ರು ಬದುಕರು ಬದುಕು ಅನ್ನೋದು ಉದ್ದೇಶದಿಂದ ಹೋದು ಕೂಗಿ ಕಣ್ಣೀರು ಹಾಕಿ ಇಲ್ಲಿ ಪೂಜೆ ಮಾಡಿ ಹೊರಟವರು ನಾವು.
ವಿಷಯವೇ ಗೊತ್ತಿಲ್ಲ. ಓಕೆ ಓಕೆ. ನೀವು ಹೋಗುವಾಗ ಮನೆಯಲ್ಲೆಲ್ಲ ಹೇಳಿ ಹೋದ್ದ ಇಲ್ಲಿಗೆ ಹೋಗ್ತೇವೆ?
ಮನೆ ಮನೇಲಿ ಹೋಗಿ ಅದು ಹೇಳಿ ಕೂಗಿದರು, ನಮಗೆ ಸಹ ಅದು ಬೇಸರ ಆಗ್ತದೆ. ಊರಿನ ಜನರೆಲ್ಲ ಸೇರ್ತಾ ಇದ್ದರು, ಬರ್ತಾ ಇದ್ದರು, ಪೂಜೆ ಅಲ್ಲಲ್ಲಿ ಪೂಜೆ ಮಾಡಿ ನಾವು ಹೊರಟದ್ದು.
ಹ್ಮ್ ಹ್ಮ್.
ಒಳ್ಳೆ ಕಾರ್ಯಕ್ಕೆ ಹೋಗೋದು, ಒಂದು ಧರ್ಮ ಕಾರ್ಯಕ್ಕೆಲ್ಲ.
ಅಂತೂ ಅಲ್ಲ, ಈಗ ನೀವು ಅಲ್ಲಿ ಒಂದೆರಡು ಎಂತ ಸೆಂಟ್ರಲ್ ಜೈಲಿಂದ ಮತ್ತೇನ್ ಮಾಡಿದ್ರಿ ನಿಮ್ಮನ್ನು?
ಅಲ್ಲಿಂದ ನಮ್ಮನ್ನು ಪುನಃ ಫತೇಪುರ ಸೆಂಟ್ರಲ್ ಜೈಲಿಂದ ಒಂದು 15 ದಿವಸ ಇದ್ದು ಮತ್ತೆ ಬೇರೊಂದು ಕಡೆಯಿಂದ ಅಲ್ಲಿಂದ ಜನ ತುಂಬಿ ಹೋದ್ರಲ್ಲ, ಅಂದರೆ ಇಡೀ ಉತ್ತರ ಪ್ರದೇಶವೇ ಕರಸೇವಕರು, ಲಕ್ಷಾಂತರ ಮಂದಿ ಕರಸೇವಕರಿದ್ದರು.
ಓಕೆ.
ಎಲ್ಲಿ ಇಡುವುದು, ಎಲ್ಲಿ ಕರ್ಕೊಂಡು ಹೋಗುದು, ಎಲ್ಲಿ ಇದು ಮಾಡ್ತಾರೆ, ಯಾವುದೇ ವೆಹಿಕಲ್ ಹೋಗ್ತಾ ಇರಲಿಲ್ಲ, ಯಾವುದೇ ವ್ಯವಸ್ಥೆಗಳಿಲ್ಲ ಇಷ್ಟು ಜನರಿಗೆ.
ಹ್ಮ್ ಹ್ಮ್.
ಹಾಗೆ ಪುನೊಂದು ಮುನ್ನೊಂದು ಕಡೆಗೆ ಒಂದು ಅಲ್ಲಿಂದ ನಮ್ಮನ್ನು ರಾತ್ರಿ ಬೆಳಿಗ್ಗೆ ಆಗುವಾಗ ಇನ್ನೊಂದು ಕಡೆ ಒಂದು 100 ಕಿಲೋಮೀಟರ್ ಎಲ್ಲಿಯೋ ಕರ್ಕೊಂಡು ಹೋದರು. ನಮ್ಗೆ ಊರದೇ ಗೊತ್ತಿಲ್ಲಪ್ಪ, ನೆನಪಿಲ್ಲ ಈಗ.
ಟೋಟಲ್ 15 ದಿವಸ ಭೂಗತ ಅಲ್ವಾ?
ಹೌದು, ಅದೇ ಭೋಗತ ಹಾಗೆ ಅಲ್ಲೇ ಇಟ್ಟಿದ್ದರು. ಹಾಗಿರುವಾಗ ಅಲ್ಲಿ ಕರಸೇವೆ ಏನಂದ್ರೆ ಇದರಲ್ಲಿ ಯಾವುದು Ayodhya ಯಲ್ಲಿ ಅಲ್ಲಿ ಎರಡು ಜನವನ್ನು ಅಲ್ಲಿ ಒಳಗೆ ಹೋಗುವಾಗ ಫೈರಿಂಗ್ ಮಾಡಿ ಕೊಂದರು.
ಹಾ. ಓಕೆ. ಓ, ಆ ದಿನ ಇಬ್ರು ಜೈನ್ಗಳು ಯಾರೋ, ಜೈನ್ ಯಾರೋ ಒಂದಿಬ್ರು ಸಹೋದರರು, ಜೈನ್ ಸಹೋದರರು.
ಆ ಸಹೋದರರು ಅವರು ಅಂದರೆ Ayodhya ಯ ಬಾಬರ್ ಮಸೀದಿ ಅಂತ ಹೇಳ್ತಾರೆ ಈಗ ವಿವಾದ ಅಂತಂದ್ರೆ Ayodhya ಶ್ರೀರಾಮಂದಿರವನ್ನು ಬಾಬರ್ ಇದನ್ನು ಗುಂಬ ಮಾಡಿದ್ದು.
ಹೌದು. ಹಾ.
ಅದರ ಮೇಲೆ ಹತ್ತುವಾಗ ಫೈರಿಂಗ್ ಮಾಡಿ ಅಣ್ಣ ತಮ್ಮಂದಿರಿಬ್ಬರು ವೀರಮರಣ ಹೊಂದಿದ್ರು.
ಅಲ್ಲ ಈಗ ಓಕೆ, ನೀವು 15 ದಿನ ಬಿಟ್ಟು ಈಗ ನಿಮ್ಮನ್ನು ಬಿಡ್ತಾರಲ್ಲ, ಅಂದ್ರೆ ನೀವು ಹೋಗಿ ಅಂತೇಳಿ ಆ ಸೆಂಟ್ರಲ್ ಜೈಲಿಂದ ಅವರ.
ಹ್ಮ್. ಹೌದು, ಅದು ಎಂತ ಅಲ್ಲಿ ಗಲಾಟೆ ಎಲ್ಲ ಆಯಿತು, ಫೈರಿಂಗ್ ಎಲ್ಲ ಆಯಿತು ಎಲ್ಲಿ Ayodhya ಯಲ್ಲಿ.
ಹಾ ಹಾ. ಓಕೆ ಓಕೆ ಹಾ.
ಫೈರಿಂಗ್ ಆಗಿ ಇಬ್ಬರು ವೀರ ಮರಣ ಇದ್ರು.
ಹೌದೇ, ಸರಿ, ಓಕೆ.
ಎಷ್ಟೋ ಜನ ಸತ್ತಿದ್ದಾರೆ, ಎಷ್ಟು ಸತ್ತಿದ ದೇವರಿಗೆ ಗೊತ್ತು. ಆಗ ನಮಗೆ ಫೋನ್ ಬಂತು,
ನಿಮ್ಮನ್ನು ಬಿಟ್ಟದ್ದು ಯಾರಿಗೆ ಫೋನ್ ಬಂದದ್ದು?
ಅಲ್ಲ ನಮಗೆ ಅಲ್ಲಿಂದ ಹೀಗೆ ಆಯಿತು ಅಂತೇಳಿ ವ್ಯವಸ್ಥೆಗಳಿತ್ತಲ್ಲ, ನಮ್ಮ ಸಂಪರ್ಕದ ವ್ಯವಸ್ಥೆ ಇತ್ತು.
ಓಕೆ, ಹಾ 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 ಹಾ.
ಅಲ್ಲಿ ಹೀಗೆ ಹೀಗೆ ಆಗ್ತಾ ಉಂಟು, ಈ ಫೈರಿಂಗ್ ಆಯ್ತು ಅಂತ ಅಲ್ಲಿ ಬಿಡುದೇ, ಒಳಗೆ ಹೋಗ್ಲಿಕ್ಕೆ ಬಿಡುದಿಲ್ಲ, ಎಲ್ಲ ಫೈರಿಂಗ್ ಮಾಡ್ತಾ ಇದ್ದಾರೆ ಅಂತೇಳಿ.
ಜನಗಳು ಮತ್ತೆ ಅಲ್ಲಿಂದ ರಿಟರ್ನ್ ಹೋದ್ರಾ?
ಅಷ್ಟೇ. ಮತ್ತೆ ನಮ್ಮ ಅಲ್ಲಿಂದ 15 ದಿವಸ ಕಳೆದಿಂದ ಬಿಟ್ಟರು. ಬಿಟ್ಟರು ಸಹ ನಮಗೆ ನಮ್ಮಷ್ಟಿಗೆ ಬರಬೇಕಲ್ಲ, ನೀವು ಬರುವ ವ್ಯವಸ್ಥೆ ಬೇಕು. ಯಾವುದೇ
ಅಲ್ಲಿಂದ ಮತ್ತೆ ನೀವು Ayodhya ಗೆ ಹೋಗ್ಲಿಲ್ಲ?
Ayodhya ಯ ಹತ್ತಿರ ಮಾತ್ರ ಹೋದ್ದು, ಅದರ ಒಳಗೆ ಹೋಗ್ಲಿಕ್ಕೆ ಆಗಲಿಲ್ಲ. ನಾವು ಹೊರಗಿನ ಸೈಡಿಂದ ಫೈರಿಂಗ್ ಆಗಿ ನಮಗೆ ಒಳಗೆ ಬಿಡಲಿಲ್ಲ ಆಗ.
ಫೈರಿಂಗ್ ಇರುತ್ತೆ ಅಲ್ಲ. ಹ್ಮ್ ಹ್ಮ್.
ಮತ್ತೆ ನಾವು ಬರುವಾಗ ಪುನಃ ಎಲ್ಲಿ ವ್ಯವಸ್ಥೆ ಆಗ ಗಲಾಟೆ ಆಯಿತು, ಕರ್ಫ್ಯೂ ಆಗಿದೆ, ಬೆಂಕಿಗಳೆಲ್ಲ ಆಗ್ತಾ ಇದ್ರು. ಬರುವಾಗ ನಾವು ಇನ್ನೂ ಹೋಗಬೇಕು ಅಂತೇಳಿ ಮತ್ತೆ ನಮ್ಮವ್ರು ಹೋದವರಲ್ಲಿ ನಾವೊಂದು ಏಳೆಂಟು ಜನ ಬಾಕಿ ಆದೆವು, ಬಾಕಿದವರಲ್ಲಿ ಇತ್ಲಾಗೆ ಬಂದರು, ನಾವು ಹೋಗಿಯೇ ಬರುದು, ಅಲ್ಲಿ ಹೋಗಿಯೇ ಹೋಗ್ತೇವೆ ಅಂತೇಳಿ.
ಹಾ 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 ಹಾ.
ಹಾಗೆ ನಾವು ಅಲ್ಲಿ ಮತ್ತೆ ಸಹ ಬಿಡಲಿಲ್ಲ, ಕರ್ಫ್ಯೂ ಹಾಕಿ ಒಂದು 10 ದಿವಸ ಕರ್ಫ್ಯೂ ಹಾಕಿದ್ರು. ಮತ್ತೆ ನಾವು ಪುನಃ ಬರುವಾಗ ಎಲ್ಲೆಲ್ಲಿ ಹಾಕಿ ಟ್ರೈನಲ್ಲಿ Ayodhya ಯಿಂದ ಬಂದು ಬರುವಾಗ ನಾವು ಹೈದರಾಬಾದ್ ಆಗಿ, ತಿರುಪತಿ ಆಗಿ, ಆಂಧ್ರಕ್ಕೆ ಆಗಿ ಬಂದು ನಾವು ಮತ್ತೆ ಮನೆ ಸೇರಿದ್ದು.
ಓಕೆ, ಈಗ ನೀವೊಬ್ಬ ಕರಸೇವಕನಾಗಿ ಹಿಂದುತ್ವವನ್ನು ಬೆಂಬಲಿಸಿ BJPಯನ್ನು ಆರಾಧಿಸ್ತಾ ಇದ್ದೀರಿ.
ಹೌದು
ಪ್ರಾಮಾಣಿಕವಾಗಿ ಹೇಳಿ ಗಂಗಾಧರ್ ಅವರೇ, ನಿಮ್ಮ ಇಂಥ ಹಿಂದೂ ಮೌಲ್ಯಗಳನ್ನ ಎಲ್ಲ ಕಡೆ ಪಸರಿಸುವ ಒಬ್ಬ ನಾಯಕ ನರೇಂದ್ರ ಮೋದಿ ಅಂತ ತಾವೆಲ್ಲರೂ ಒಪ್ತಾ ಇದ್ದೀರಾ.
ಹೌದು.
ಅದೇ ನರೇಂದ್ರ ಮೋದಿ ಅದೆಷ್ಟೋ ಕರಸೇವಾ ಸ್ವಯಂ ಸೇವಕರು ಯಾರಿದ್ದಾರೆ ಅವರ ಮೇಲೆ ಶೂಟ್ ಅಂಡ್ ಸೈಟ್ ಆರ್ಡರ್ ಮಾಡಿಸಿದ ಮುಲಾಯಂ ಸಿಂಗ್ ಯಾದವ್ಗೆ ಪದ್ಮ ಪ್ರಶಸ್ತಿಯನ್ನ ನೀಡಿದ್ರಲ್ಲ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅದರ ಬಗ್ಗೆ ನನಗೆ ಮಲೇಷ್ಯಾ ಪದ್ಮವಿಭೂಷಣ ಪ್ರಶಸ್ತಿ ಮೋದಿಯವರು ಕೊಟ್ಟ ನಮಗೆ ಅನುಭವಕ್ಕೆ ಬರಲಿಲ್ಲ,
Okay, last year before last year ಅವನಿಗೆ ಕೊಟ್ಟಿದ್ದಾರೆ ಮುಲಾಯಂ ಸಿಂಗ್ ಯಾದವ್ಗೆ. ಯಾಕೆ ಕೊಟ್ಟಿರ್ಬೋದು? ಇದ್ರ ಬಗ್ಗೆ ಅವರ ನಿಲುವನ್ನ ನೀವು ಪ್ರಶ್ನೆ ಮಾಡೋದಿಲ್ವಾ?
ಗೊತ್ತಿಲ್ಲ. ಅದು ಅದು ಏನು ಮಾಡಿದರೆ ಅದ ಇಲ್ಲಿ ನಮ್ಮ ಕರಸೇವಕರು ಇದು ಮಾಡಿದರೆ ಬೇರೆ ಒಳ್ಳೆ ವ್ಯವಸ್ಥೆಯನ್ನು ಮಾಡಿದ್ದರೆ.
ಹಾಗೆ ಆ ಥರ ರಾಜಕೀಯವಾಗಿ ಜನಪರ ಕೆಲಸ ನೋಡಿ ಕೊಟ್ಟಿರ್ಬೋದು ಅನ್ನಿಸ್ತೀರ.
ಹೌದು, ಏನಾದರೂ ಹೌದು, ರಾಜಕೀಯ ಮಾಡಿದರೆ ಕೊಟ್ಟಿರ್ಬೋದು ಅಂತ ಅನ್ನಿಸ್ತದೆ ನನಗೆ.
ಸರಿ ಸರಿ, ಓಕೆ, thank you Gangadhar ಅವರೇ, ನಿಮ್ಮ ಒಂದು ರೋಚಕ ಅನುಭವನ ನಮಗೆ ತಿಳಿಸಿಕೊಟ್ಟಿದ್ದೀರಾ.
Thank you.
ಒಂದು ಗ್ರಾಮೀಣ ಭಾಗದ ಒಬ್ಬ ವ್ಯಕ್ತಿ ಈ ಥರ ಒಂದು ಇವರ ಜೀವನದಲ್ಲಿ ಇಂಥ ಘಟನೆಗಳು ಕೂಡ ನಡೆದಿದೆ ಅನ್ನೋದು ನಮ್ಮ AleleGC YouTube ಚಾನೆಲ್ನ ರಾಜರಾಣಿಯರಿಗೆ ಗೊತ್ತಾಗಲಿಕ್ಕೋಸ್ಕರ ನಿಮ್ಮಿಂದ ಕೆಲವೊಂದು ವಿಷಯಗಳನ್ನು ಹೊರತೆಗೆಯುವಂಥ ಪ್ರಯತ್ನ ಮಾಡಿದ್ದೇವೆ. ತುಂಬ ಒಳ್ಳೆ ರೀತಿಯಲ್ಲಿ ಸ್ಪಂದಿಸಿದ್ದೀರಾ. ಎಲ್ಲ ರಾಜರಾಣಿಯರ ಪರವಾಗಿ ನಿಮಗೆ ಧನ್ಯವಾದಗಳು. Thank you, thank you, thank you.
ಧನ್ಯವಾದಗಳು.
ಇದಾಗಿತ್ತು ಸ್ನೇಹಿತರೆ, Ayodhya ಯ ಕರಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಶ್ರೀ ಗಂಗಾಧರ್ ಅವರ ಜೊತೆಗಿನ ಕೆಲ ಮಾತುಕತೆ. ಆಗಿನ ಕಾಲದ ಕೆಲವು ಘಟನೆಗಳು, ಸ್ಥಿತಿಗತಿಗಳ ಬಗ್ಗೆ ಕಣ್ಣಿಗೆ ಕಟ್ಟುವಂತೆ ವಿವರಿಸಿದ್ದಾರೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ ರಾಜರಾಣಿಯರೇ. Thank you, thank you very much. Bye.